ಸಭೆಯಲ್ಲಿ ಶಾಸಕಿ ಕರ್ಯಮ್ಮ ಜಿ ನಾಯಕ್ ಹಠಾತ್ ಧರಣಿ ತಾಲೂಕಿನ ಎರಡು ಟೋಲ್ ಗೇಟ್ ತಾತ್ಕಾಲಿಕ ರದ್ದು ಮಾಡುವಂತೆ ಶಾಸಕಿ ಧರಣಿ ಶಾಸಕಿ ಕರಿಯಮ್ಮ ನಾಯಕ್ನಿಂದ ಟೋಲ್ ಬಳಿ ಅಹೋರಾತ್ರಿ ಧರಣಿ ದೇವದುರ್ಗ ವಿಧಾನಸಭಾ ಕ್ಷೇತ್ರದ ಶಾಸಕಿ ಕರಿಯಮ್ಮ ನಾಯಕ್ ರಾತ್ರಿ ಒಂಬತ್ತು ಗಂಟೆಯಿಂದ ಕಾಕರ್ಗಲ್ ಟೋಲ್ ಗೇಟ್ ಬಳಿ ಅಹೋರಾತ್ರಿ ಧರಣಿಯನ್ನ ನಡೆಸಿದ್ದಾರೆ ರಾತ್ರಿ ಸಮಯ ಜಿಟಿ ಜಿಟಿ ಮಳೆ ಬಂದರೂ ಲೆಕ್ಕಿಸದೆ ಅಲ್ಲೇ ಮಲಗಿಕೊಂಡಿದ್ದಾರೆ ಈ ಧರಣಿಗೆ ಪಕ್ಷಾತೀತವಾಗಿ ಬೆಂಬಲ ದೊರೆಯುತ್ತಿದೆ ರಾಯಚೂರು ಜಿಲ್ಲೆಯ ಕಲ್ಮಲ್ ಕ್ರಾಸ್ ತಿಂತಣಿ ಬ್ರಿಡ್ಜ್ ರಾಜ್ಯ ಹೆದ್ದಾರಿಯ ದೇವದುರ್ಗ ತಾಲೂಕು ವ್ಯಾಪ್ತಿಯ ನಲವತ್ತು ಕಿಲೋಮೀಟರ್ ಅಂತರದಲ್ಲಿ ಕಾಕರ್ಗಲ್ ಹಾಗೂ ಜಾಲಹಳ್ಳಿ ಹತ್ತಿರ ಅವೈಜ್ಞಾನಿಕವಾಗಿ ಎರಡು ಗೇಟ್ ಸ್ಥಾಪಿಸಲಾಗಿದೆ ಇದರಿಂದ ತಾಲೂಕಿನ ರೈತಾಪಿ ವರ್ಗಕ್ಕೆ ಹಾಗೂ ಸಾರ್ವಜನಿಕರಿಗೆ ಹೊರೆಯಾಗುತ್ತಿದೆ ಎಂದು ಆಕ್ಷೇಪ ವ್ಯಕ್ತಪಡಿಸಿದ ಟೋಲ್ ಸ್ಥಗಿತಗೊಳಿಸುವವರಿಗೂ ಧರಣಿ ಕೈ ಬಿಡುವ ಪ್ರಶ್ನೆಯೇ ಇಲ್ಲ ಎಂದ ಶಾಸಕಿ ಕರೆಮ್ಮಜಿ ನಾಯಕ್ ಅವರು ಶುಕ್ರವಾರ ನಡೆದ ಕೆಡಿಪಿ ಸರೆ ಸಭೆಯಲ್ಲಿ ಧರಣಿಗೆ ಮುಂದಾದಾಗ ಬಿಗಿಪಟ್ಟಿಗೆ ತತ್ತರಿಸಿದ ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಶರಣು ಪ್ರಕಾಶ್ ಅವರು ತಕ್ಷಣದಿಂದಲೇ ತಾತ್ಕಾಲಿಕವಾಗಿ ಎರಡು ಟೋಲ್ ಸ್ಥಗಿತಕ್ಕೆ ಆದೇಶಿಸಿದ್ದರು ಸಚಿವರ ತಾತ್ಕಾಲಿಕ ಆದೇಶದಿಂದ ಧರಣಿ ಕೈಬಿಟ್ಟು ಕ್ಷೇತ್ರಕ್ಕೆ ಮರಳುತ್ತಿದ್ದಂತೆಯೇ ಟೋಲ್ ಪುನರ್ ಆರಂಭದಿಂದ ಸಿಟ್ಟಿಗೆದ್ದು ಕಾಕರ್ಗಲ್ ಟೋಲ್ ಬಳಿಯೇ ಅಹೋರಾತ್ರಿ ಧರಣಿ ಕುಳಿತು ಮಾತು ತಪ್ಪಿದ ಸಚಿವರ ಹಾಗೂ ದುರಾಡಳಿತದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ ಕಲ್ಬುರ್ಗಿ ಶಾಪುರಿಗೆ ಹೋಗಲು ಯಾವುದೇ ಟೋಲ್ಗಳಿಲ್ಲ ಆದರೆ ಕೇವಲ ನಲವತ್ತು ಕಿಲೋಮೀಟರ್ ಅಂತರದಲ್ಲಿ ಎರಡು ಟೋಲ್ ಹಾಕಿ ವಿರೋಧ ಪಕ್ಷದಲ್ಲಿರುವ ಕೆಲ ನಾಯಕರು ನನಗೆ ಕೆಟ್ಟ ಹೆಸರು ತರುವ ಉದ್ದೇಶದಿಂದ ಈ ರೀತಿ ಮಾಡುತ್ತಿದ್ದಾರೆ ನನ್ನ ಗೆಲುವು ಹಾಗೂ ಕ್ಷೇತ್ರದ ಅಭಿವೃದ್ಧಿ ಸಹಿಸಿಕೊಳ್ಳದ ನಾಯಕರು ಕೆರೆ ಮರೆಯಲ್ಲಿ ಜನ ವಿರೋಧಿ ನೀತಿ ಅನುಸರಿಸುತ್ತಿದ್ದಾರೆ ಎಂದು ಕಿಡಿಕಾರಿದರು ತಾಲೂಕಿನ ರೈತರು ಹಾಗೂ ಇತರೆ ಸಾರ್ವಜನಿಕರು ನಿರಂತರವಾಗಿ ಇದನ್ನು ವಿರೋಧಿಸುತ್ತಿದ್ದರು ಸರ್ಕಾರ ಇದನ್ನು ಪರಿಗಣಿಸುತ್ತಿಲ್ಲ ವಿಧಾನಸಭೆ ಅಧಿವೇಶನದಲ್ಲೂ ಈ ಪ್ರಶ್ನೆ ಎತ್ತಿದ್ದೇನೆ ಟೋಲ್ ಸಮಸ್ಯೆ ಬಗ್ಗೆ ಸ್ಪಷ್ಟವಾಗಿ ಸರ್ಕಾರಕ್ಕೆ ಮಾಹಿತಿ ನೀಡಿದ್ದರೂ ಉಪಯೋಗವಾಗಿಲ್ಲ ಟೋಲ್ಗಳನ್ನು ತೆಗೆಯುವವರಿಗೆ ಧರಣಿ ಕೈಬಿಡುವುದಿಲ್ಲ ಎಂದು ಎಚ್ಚರಿಸಿದರು ವರದಿ ರಾಜು ಎಸ್ ಮಠ ರಾಯಚೂರು ನಿನ್ನೆಯಿಂದ ಇಲ್ಲಿ ನಮ್ಮ ಟೋಲ್ ನಿರ್ಮಾಣ ಆಗಿತ್ತು ಈ ವಿಷಯದಲ್ಲಿ ನಿನ್ನೆ ಜಿಲ್ಲಾ ಕೆ ಡಿ ಪಿ ಮೀಟಿಂಗ್ನಲ್ಲಿ ಮಾನ್ಯ ಸಚಿವರು ಮಾತು ಕೊಟ್ಟಿದ್ರು ತಾತ್ಕಾಲಿಕ ರದ್ದು ಮಾಡ್ತೀವಿ ಅದಾದ ಮೇಲೆ ಬೆಂಗಳೂರಲ್ಲಿ ಸಭೆ ಮಾಡಿ ಇದನ್ನು ಕಾಯಂ ರದ್ದುಗೊಳಿಸ್ತೀವಿ ಅಂತೇಳಿ ಅವರೆಲ್ಲ ಮಾತು ಕೊಟ್ಟಿದ್ದರು ಆ ಮಾತಿನ ಪ್ರಕಾರ ಇಲ್ಲಿ ನಡ್ಕೊಳ್ಳಿಲ್ಲ ಯಾಕಂದರೆ ಸಚಿವರ ಗಮನಕ್ಕೆ ಸಚಿವರದೇ ಮಾತು ಇಲ್ಲಿ ನಡೆದಿಲ್ಲ ಅಂತಂತಂದರೆ ಇದು ನಿಜವಾಗಲೂ ಭಾಳ ಅನುಮಾನಕ್ಕೆ ಎಡೆಮಾಡಿಕೊಡಕ್ಕಾಗ್ತದೆ ಆದರೆ ಈ ಟೋಲು ನಮ್ಮ ಜಿಲ್ಲೆಯಲ್ಲಿ ವಿಶೇಷವಾಗಿ ದೇವದುರ್ಗಷ್ಟೇ ಹಾಕ್ಯಾರ ಆ ದೇವದುರ್ಗದಲ್ಲಿ ನಲವತ್ತು ಕಿಲೋಮೀಟರ್ ಒಳಗಡೆ ಎರಡು ಟೋಲುಗಳನ್ನು ಅಳವಡಿಸ್ಯಾರ ಇದು ಉದ್ದೇಶಪೂರ್ವಕವಾದಂಥ ಒಂದು ಧೋರಣೆ ಅಂತ ನನಗನ್ನಿಸ್ತದೆ ಯಾಕಂದರೆ ಇದು ಅವಶ್ಯಕತೆ ಇಲ್ಲ ಇಡೀ ನಮ್ಮ ತಾಲೂಕಿನ ಜನರಿಗೆ ಟೋಲಿನ ಅವಶ್ಯಕತೆ ಇಲ್ಲ ಯಾಕಂದರೆ ನಮಗೆ ಯಾವುದೇ ಕೈಗಾರಿಕೆಗಳು ಮೇನ್ ರಸ್ತೆ ಯಾವುದು ಇಲ್ಲಿಲ್ಲ ಯಾಕಂದರೆ ಇಲ್ಲಿ ಯಾವುದೇ ಮೂಲಭೂತ ಸೌಕರ್ಯ ಇಲ್ಲ ಆದರೆ ಅವರು ಯಾಕೆ ಟೋಲ್ ಅಲ್ಲ ಅಳವಡಿಸ ಅಳವಡಿಸರನಂಥದನ್ನ ಪ್ರತಿಯೊಬ್ಬ ನನ್ನ ದೇವದುರ್ಗ ತಾಲೂಕದ ಎಲ್ಲರಿಗೂ ಕೂಡ ಒಂದು ಕ್ವಶನ್ ಮಾರ್ಕ್ ಆಗಿ ಆಗ್ಯದ ಹಂಗಾಗಿ ಇದನ್ನು ತಕ್ಷಣವೇ ರದ್ದು ಮಾಡಬೇಕು ನಾವು ನಿನ್ನಿಂದ ಅವರ ಹತ್ರ ಧರಣಿ ಮಾಡ್ತಾ ಇದ್ವಿ ಒಬ್ಬರ ಶಾಸಕರು ಅವರ ಹತ್ರ ಧರಣಿ ಮಾಡ್ತಾರಂದರೆ ಇವರು ಯಾರೊಬ್ಬರು ಸಚಿವರಾಗಲಿ ಅಧಿಕಾರಿಗಳಾಗಲಿ ಸಂಬಂಧಪಟ್ಟವ್ರು ಇವತ್ತೇನು ಸರ್ಕಾರ ಎಲ್ಲ ಮಹಿಳೆಯರ ಪರವಾಗಿ ನಾವು ಯಾ ಸಾಮಾಜಿಕ ಒಂದು ನ್ಯಾಯ ಕೊಡ್ತಾ ಇದ್ದೀವಿ ಅನ್ನೋಂಥದ್ದೇನೊಂದು ದೊಡ್ಡ ಪ್ರಮಾಣದಲ್ಲಿ ಬಿಂಬಿಸ್ಕೊಂಡು ಪ್ರಚಾರ ತೊಗೊಳ್ತಾರೆ ನಾನೊಬ್ಬ ಸ ಮಹಿಳೆ ಇವತ್ತು ಶಾಸಕಳು ನಾನಿವತ್ತು ರಸ್ತೆ ಮೇಲೆ ಕೂತಿದ್ದೀನಿ ರಾತ್ರೆಲ್ಲ ನಾನು ಇಲ್ಲೇ ರಸ್ತೆ ಮೇಲೆ ಮಲಗಿನಿ ರಸ್ತೆ ಮೇಲೆ ಕೂತಿದ್ದೀನಿ ನನಗೂ ಕೂಡ ಎಲ್ಲ ಪಕ್ಷಾತೀತವಾಗಿ ಬೆಂಬಲ ಸಿಗ್ತಾ ಇದೆ ಎಲ್ಲರೂ ಇಲ್ಲೇನು ಒಂದು ಪಕ್ಷದ ಕಡೆಯಿಂದ ಇಲ್ಲಿ ಹೋರಾಟ ಮಾಡ್ತಿಲ್ಲ ನನ್ನ ಸಲುವಾಗಿ ಇದೇನು ಹೋರಾಟ ಅಲ್ಲ ಇವತ್ತು ನನ್ನ ಜನರಿಗೆ ಅನ್ಯಾಯ ಆಕತ್ತದ ನನ್ನ ಜನರು ದುಡ್ದೋದ್ರಲ್ಲಿ ಇಲ್ಲಿ ವಸೂಲಿಯಾಗಿ ಅವರಿಗೆ ದುಡ್ದದ್ರಲ್ಲಿ ಪಾಲು ಕೊಟ್ಟು ಬರ್ಬೇಕಲ್ಲಪ್ಪ ಅನ್ನೋಂಥ ನೋವು ನನಗೆ ಭಾಳ ಕಾಡಕ್ಕತ್ತದ ಕಣ್ಣಾಗ ನೀರು ಬರೋದಕ್ಕಿಂತ ರಕ್ತ ಬರೋಂಥ ಅನುಭವ ನನಗೆ ಆಗಕತ್ತದ ನಾವೇನು ಪಾಪ ಮಾಡಿವಿ ನಮ್ಮ ದೇವದ್ರಿಗೆ ಜನ ಏನು ತಪ್ಪು ಮಾಡ್ಯಾರ ಇವತ್ತು ಬ ಒಂದು ಪ್ರಜಾಪ್ರಭುತ್ವ ನೆತ್ತಿಡ್ದಪ್ಪ ಇವತ್ತು ನಮ್ಮಂಥ ಸಾಮಾನ್ಯ ಮಹಿಳೆಗೆ ಒಂದು ಅಧಿಕಾರ ಕೊಟ್ಟುತ್ತಪ್ಪ ಆದರೆ ಇದನ್ನು ಸಹಿಸ್ಕೋಕೆ ಕಾಂಗ್ರೆಸ್ ಸರ್ಕಾರಕ್ಕೆ ಆಗ್ತಾ ಇಲ್ಲ ಅಂಥದ್ದು ಪ್ರತಿಯೊಬ್ಬರು ಪ್ರಶ್ನೆ ಆಗ್ಯದ ದಯಮಾಡಿ ನನ್ನ ಮೇಲೆ ಏನಾದರೂ ಸಿಟ್ಟಿದ್ರೆ ನನಗೆ ವೈಯಕ್ತಿಕವಾಗಿ ಏನನ್ನ ತೊಂದರೆ ಕೊಡ್ರಿ ನನ್ನ ದೇವದುರ್ಗ ತಾಲೂಕದ ಜನರಿಗೆ ಯಾವುದೇ ಬರೆ ಹೇಳಿಬೇಡ್ರಿ ತೊಂದರೆ ಕೊಡಬೇಡ್ರಿ ಯಾಕಂದರೆ ಒರೆ ಒರೆಸ್ಬೇಡ್ರಿ ಯಾಕಂದರೆ ನನ್ನ ತಾಲೂಕು ಹಿಂದುಳಿದದ್ದು ನನ್ನ ಮೇಲೆ ಸಿಟ್ಟು ಯಾಕ ಜನರಿಗೆ ನೀವು ಇಷ್ಟು ಇಂಥವೆಲ್ಲ ಟೋಲಿನಂಥವು ಮತ್ತು ಇನ್ನಿತರ ಏನು ರಸ್ತೆ ಮೇಲೆ ಬೈಕ್ಗಳು ಯುವಕರು ಪಾಪ ಅವರವರು ಕಾಲೇಜಿಗೆ ಹೋಗೋ ಯುವಕರನ್ನೆಲ್ಲ ಹಿಡಿದು ಆ ಟೋ ದುಡ್ಡು ವಸೂಲಿ ಮಾಡೋಂಥದ್ದು ಇದನ್ನೆಲ್ಲ ನೋಡಿದಾಗ ನಾನೊಬ್ಬ ನಾನು ಹೆಂಗೆ ಸಹ ಸಿಗಬೇಕು ಯಾಕಂತಂದರೆ ನಾನು ಯಾವತ್ತೂ ದೇವದುರ್ಗದಲ್ಲೇ ನನ್ನ ಕ್ಷೇತ್ರದಲ್ಲೇ ನಾನು ಯಾವಾಗಲೂ ಇಪ್ಪತ್ನಾಲ್ಕು ತಾಸು ನಾನು ಅಡ್ಡಿಕೊಂಡು ಆ ಕ್ಷೇತ್ರದ ಒಂದು ಇಟ್ಕೊಂಡು ಕೆಲಸ ಮಾಡೋಂಥ ಮಹಿಳೆ ಈ ಥರ ನನಗೆ ಅವಮಾನ ಆಗೋದು ನಿಜವಾಗ್ಲೂ ಇಡೀ ನನ್ನ ದೇವದುರ್ಗ ಕ್ಷೇತ್ರಕ್ಕೆ ಅವಮಾನ ಆದಂಗೆ ಆಕತ್ತದ ದೇವದುರ್ಗದ ಸ್ವಾಭಿಮಾನಕ್ಕೆ ಅವಮಾನ ಆಕತ್ತದ ಆದರೆ ಇದನ್ನು ಮುಂದುವರಿಸ್ಬೇಡ್ರಿ ದಯಮಾಡಿ ನಮ್ಮ ತಾಳ್ಮೇನೆ ಪರೀಕ್ಷೆ ಮಾಡಬೇಡ್ರಿ ಯಾಕಂತಂದರೆ ನೀವು ಏನಾದರೂ ನಮ್ಮ ತಾಳ್ಮೇನು ಪರೀಕ್ಷೆ ಮಾಡಿದರೆ ನಾವು ಕೂಡ ನಾವು ಹೋರಾಟ ಯಾವತ್ತೂ ನಿರಂತರ ನಮ್ಮದು ನಾನು ಹೋರಾಟದಿಂದನೇ ನನ್ನ ದೇವದುರ್ಗದ ಜನ ಗೆಲ್ಲಿಸಿರೋದು ನಂದೊಂದೇ ಹೋರಾಟ ಅಲ್ಲ ಇಡೀ ತಾಲೂಕಿನ ಹೋರಾಟದಿಂದ ಒಂದು ಪ್ರಜಾಪ್ರಭುತ್ವಕ್ಕೆ ಡಾಕ್ಟರ್ ಅಂಬೇ ಬಿ ಆರ್ ಅಂಬೇಡ್ಕರ್ ಅವರು ಏನು ಕನ್ಸ್ಕೊಂಡಿದ್ರು ಏನು ಸಂವಿಧಾನದಲ್ಲಿ ಒಬ್ಬ ಸಾಮಾನ್ಯರಿಗೆ ಅಧಿಕಾರ ಸಿಗಬೇಕು ದೀನದಲಿತರಿಗೆ ಅಧಿಕಾರ ಸಿಗಬೇಕು ಮಹಿಳೆಗೆ ಅಧಿಕಾರ ಸಿಗಬೇಕು ಅವರಿಗೊಂದು ಹಕ್ಕು ಸಿಗಬೇಕು ಅನ್ನೋಂಥದ್ದು ಏನು ಹೋರಾಟ ಮಾಡಿದ್ರು ಅದೇ ಒಂದು ಇದರಲ್ಲಿ ನನಗೂ ಕೂಡ ನನ್ನ ಕ್ಷೇತ್ರ ಇವತ್ತು ರಾಜ್ಯಾದ್ಯಂತ ಎಲ್ಲಿ ಹೋದರೆ ಪ್ರಜಾಪ್ರಭುತ್ವ ನೆತ್ತಿಡ ತಾಲೂಕು ಅಂದರೆ ದೇವದುರ್ಗ ಅನ್ನೋಂಥದ್ದು ಮಾತಾಡಿದಾಗ ದೊಡ್ಡ ಹೆಮ್ಮೆ ಅನಿಸ್ತದೆ ನನಗೆ ಆದರೆ ಇಂಥ ತಾಳಕ್ಕೆ ನನಗೆ ಯಾವತ್ತೂ ಆಗ್ತಾಯಿಲ್ಲ ಆ ಇದನ್ನು ನಾನು ರೂಲಿಂಗ್ ಪಕ್ಷದವರಿಗೆ ಮಾನ್ಯ ಸಿ ಎಂ ಸಾಹೇಬ್ರಿಗೆ ಕೂಡ ನಾನು ಮನವಿ ಮಾಡ್ಕೊಂತೀನಿ ಇಲ್ಲಿ ಒಂದು ಜಿಲ್ಲೆಯಲ್ಲಿ ಏನು ಅಧಿಕಾರಿಗಳು ಮತ್ತು ಏನು ಸಚಿವರುಗಳು ಇಂಥವ್ರದ್ದೇನು ನಡೆಯೋದಿಲ್ಲಪ್ಪ ಇದು ಇದು ಯಾವ ನ್ಯಾಯ ಇದು ನೀವೇ ನೋಡಿರಿ ಯಾಕಂದರೆ ಡಿ ಸಿ ಎಮ್ ಅವರು ಕೂಡ ಇವತ್ತು ಅವ್ರಿಗೂ ನಾನು ಮನವಿ ಮಾಡ್ಕೊಳ್ತೀನಿ ಇದು ನನ್ನ ಮೇಲೆ ಒಂದಲ್ಲ ಎರಡಲ್ಲ ನಾನು ಗೆದ್ದು ಬಂದು ಮರ್ದಿನದಿಂದ ನನಗೆ ಈ ಥರ ಅರೆಸ್ಮೆಂಟ್ ಸ್ಟಾರ್ಟ್ ಆದರೆ ಯಾಕೆ ನಿಮ್ಮ ನಿಮ್ಮನೆಯಾಗ ಮಹಿಳೆಯರಿಗಾದ್ರೆ ನಿಮ್ಗೇನು ಏನು ಅನ್ಸೋದಿಲ್ಲ ನನ್ನದು ನಾನು ನಿಮ್ಮನ್ನು ಕೇಳೋಕೆ ಇಷ್ಟಪಡ್ತೀನಿ ಹಂಗಾಗಿ ಇವತ್ತು ನನಗೇನು ಆಗ್ತದೆ ಗೊತ್ತಿಲ್ಲ ನನಗಂತರ ನ್ಯಾಯ ಕೊಡಬೇಕು ನಂದೇನು ಯಾವುದು ದೊಡ್ಡ ಬೇಡಿಕೆ ಇಲ್ಲ ಸಾವಿರ ಕೋಟಿ ಅನ್ನೋದನ್ನು ಕೇಳ್ತಾ ಇಲ್ಲ ನನ್ನ ತಾಲೂಕಿನಲ್ಲಿ ಇಲ್ಲಿ ಟೋಲು ನಿರ್ಮಾಣ ಮಾಡಿ ವಸೂಲಿ ಮಾಡೋಂಥದ್ದು ತಪ್ಪಬೇಕು ಯಾಕಂದ್ರೆ ಪುನಃ ಪರಿಶೀಲಿಸಿ ಟೋಲನ್ನು ತೆಗಿಬೇಕು ಅನ್ನೋಂಥದ್ದನ್ನ ನಾನು ಮನವಿ ಮಾಡ್ಕೊತೀನಿ ಸರ್ಕಾರ ಕೂಡ ಮನವಿ ಮಾಡ್ಕೊಂತೀನಿ ಆದರೂ ಕೂಡ ನಮ್ಮ ಎಲ್ಲ ಏನಿಗೆ ಜಾತ್ಯಾತೀತವಾಗಿ ಇಲ್ಲೇನು ನನಗೆ ಸಪೋರ್ಟ್ ಮಾಡ್ತಾರೆ ಅವ್ರಿಗೆ ಕೂಡ ನಾನು ಒಂದು ಧನ್ಯವಾದ ಹೇಳ್ತೀನಿ ನಿನ್ನೆಲ್ಲಿಂದ ಇವತ್ತು ಯುವಕರು ಎಲ್ಲ ಮಹಿಳೆಯರು ಮತ್ತು ರೈತರು ಎಲ್ಲರೂ ಪಾಪ ಅವರ ಆರೋಗ್ಯನ ಲೆಕ್ಕಿಸ್ದೇ ಇಲ್ಲಿ ಚಳಿ ಚಳಿ ಮಳೆ ಬರ್ತಿತ್ತು ಸಣ್ಣ ಚಳಿ ಇರ್ತಿತ್ತು ಅಂಥ ಸಂದರ್ಭದಲ್ಲಿ ನನ್ನ ಜೊತೆಯಲ್ಲಿ ಅವ್ರು ಇದ್ಕೊಂಡು ಅವರು ಕೂಡ ಹೋರಾಟದಲ್ಲಿ ಆದರೆ ಅವ್ರಿಗೆ ಕೂಡ ನಾನು ಧನ್ಯವಾದ ಹೇಳ್ತೀನಿ ಮತ್ತಿನ್ನೊಮ್ಮೆ ನನ್ನ ತಾಲೂಕದ ಎಲ್ಲರಿಗೂ ಕೂಡ ನಾನು ಒಂದು ಮನವಿ ಮಾಡಿಕೊಳ್ಳೋದೇನೆಂದರೆ ಈ ಹೋರಾಟ ನಿಮಗಾಗಿ ಈ ಹೋರಾಟ ನಿಮ್ಮದು ಈ ಹೋರಾಟ ನಿಮ್ಮ ಶ್ರೇಯಸ್ಸಿಗಾಗಿ ನನ್ನ ನನಗೊಂದು ನಿಮ್ಮ ನಿಮ್ಮೆಲ್ಲರ ಪರವಾಗಿ ಹೋರಾಟ ಮಾಡೋಂಥದ್ದು ನನಗೆ ನನ್ನ ನನ್ನ ಜವಾಬ್ದಾರಿ ಅದು ಹಾಗಾಗಿ ನಿಮಗಾಗಿ ಏನೇ ಆದರೂ ಕೂಡ ನಾನು ಹೋರಾಟ ಕೇಳ್ತೀನಿ ನ್ಯಾಯ ಸಿಗ್ತದೆ ಬಿಡ್ತದ ಗೊತ್ತಿಲ್ಲ ಯಾಕಂತಂದರೆ ನನಗನ್ನಿಸ್ತದೆ ಸಚಿವರೇ ಇಲ್ಲಿ ರದ್ದು ಮಾಡಿರಿ ಅಂತ ಹೇಳಿದರು ಜಿಲ್ಲಾಧಿಕಾರಿಗಳು ಕೂಡ ಅವರು ಕೂಡ ಅದಕ್ಕೆ ಸ್ಪಂದಿಸಿ ಆಯ್ತು ಅದನ್ನು ತೆಗಿರಿ ಸರ್ ಅಂತೇಳಿದರು ಮಾನ್ಯ ಸಂಸದರು ಕೂಡ ಅವರು ಇಲ್ಲಿಗೆ ಸ್ಪಾಟಿಗೆ ಬಂದು ಇದು ಅವಶ್ಯಕತೆ ಇಲ್ಲ ಯಾರು ಹಾಕಿದ್ದು ಅಂತೇಳಿ ಎಂ ಪಿ ಅವರು ಕೂಡ ಅವರು ಕೂಡ ಹೇಳಿದರು ಅದಲ್ಲದೆ ಎಸ್ ಪಿ ಸಾಹೇಬರು ಕೂಡ ಅವರು ಕೂಡ ನಿನ್ನೆ ಹೇಳಿದರು ಆದರೆ ಇವತ್ತು ಯಾರ್ದು ಒತ್ತಡ ಅದ ಗೊತ್ತಿಲ್ಲ ಇಲ್ಲಿ ನಾನು ಬರೋದ್ರೊಳಗಡೆ ತಹಸೀಲ್ದಾರ್ ಅವರು ಸಿ ಪಿ ಐ ಅವರು ಇವರೆಲ್ಲರೂ ಬಂದು ಅಧಿಕಾರಿಗಳು ಇಲ್ಲಿ ಟೋಲಲ್ಲಿ ನಿಂತಾರಂತಂದರೆ ಅವ್ರಿಗೆ ಯಾರು ಆದೇಶ ಮಾಡಿದರು ಏನು ಮಿನಿಸ್ಟ್ರ್ ಮಾಡಿದ್ರ ಎಸ್ ಪಿ ಅವ್ರು ಮಾಡಿದ್ರ ಡಿ ಸಿ ಅವ್ರು ಮಾಡಿದ್ರ ಎ ಸಿ ಅವ್ರು ಮಾಡಿದ್ರ ಅನ್ನೋಂಥದ್ದು ನನಗೆ ನನ್ನ ಒಂದು ಅನುಮಾನ ಅದನ್ನು ಹೇಳಬೇಕು ಆದಷ್ಟು ತಕ್ಷಣವೇ ಸ್ಥಳಕ್ಕೆ ಬರಬೇಕು ಇವತ್ತು ನನಗೂ ಕೂಡ ನಮ್ಮ ಮನೆಯಲ್ಲಿ ನಮ್ಮ ಒಂದು ಸಮೀಕ್ರ ಸಂಬಂಧಿಕರಲ್ಲೇ ಒಂದು ನೋವಿನ ವಿಚಾರ ಇವತ್ತು ನನಗೆ ಒಂದು ಸುದ್ದಿ ಬಂದದ ಆದರೂ ಕೂಡ ನನ್ನ ದಯಮಾಡಿ ಪರೀಕ್ಷೆ ಮಾಡಬೇಡ್ರಿ ಬೇಗ ಬಂದು ಇದನ್ನು ನನಗೆ ಇದೇನು ಟೋಲ್ ರದ್ದು ಅಲ್ಲಿ ರಾಯಚೂರಲ್ಲಿ ಇಲ್ಲಿವರೆಗೆ ಹಾಸ್ಪಿಟಲ್ ಅದು ದೂರ್ ಶಂ ಬರದ್ರಾಗೆ ಟೈಮ್ ಮಾಡಿದ್ರು ಈಗ ಬಂದಿರ ಇಲ್ಲಿ ನೋಡಿದ್ರೆ ಪೊಲೀಸರು ಟೋಲಿ ಸೆಕ್ಯೂರಿಟಿ ಕೊಡಕಾಯ್ತಾರೆ ಅಂದ್ರೆ ಅದ್ರ ರಫ್ತ ಏನಂದ್ರೆ ನನ್ಗೆ ಈ ಇವರು ಬಂದು ಏನಾದರೂ ಧ್ವಂಸ ಮಾಡ್ತಾರ ಅದು ಮಾಡ್ತಾರ ಅಂತೇಳಿ ಇಲ್ಲಿ ಸೆಕ್ಯೂರಿಟಿ ಕೊಡಕ್ ಈಗ ನನ್ಗೆ ಶೌಚಾಲಯಕ್ಕೆ ಹೋಗಂಥದ್ದು ಕೂಡ ಅರ್ಜೆಂಟ್ ಅದ ಈಗ ನನಗೆ ಅಲ್ಲಿ ಶೌಚಾಲಯ ವ್ಯವಸ್ಥೆ ಇಲ್ಲ ಎಲ್ಲ ನೋಡಿದ್ರೆ ನಮ್ಮ ಅಧಿಕಾರಿಗಳಿಗೆ ಎಷ್ಟು ತೊಂದರೆ ಕೊಡಕೈತರ ಇದನ್ನ ಸರ್ಕಾರ ಎಷ್ಟು ತೊಂದರೆ ಕೊಡ್ತದ ನಾವೇನು ಪಾಪ ಇವಾಗ ಮಹಿಳೆ ಶಾಸಕರಾಗಿದ್ದ ಯಾಕೆ ಸಹಿಸಿಕತ ಇಲ್ಲ ಇದ್ರಿಂದ ಏನ್ ಆಕತ್ತಿದ ಏನು ಕೋಟಿ ಗಟ್ಲೆ ಏನನ್ನ ಸರ್ಕಾರಕ್ಕೆ ಲಾಸ್ ಆಗ್ತಿತ್ತ ಏನೇನಿಲ್ಲ ಇಲ್ಲಿ ಏನಿಲ್ಲ ಒಬ್ಬನ ಯಾವ ಪ್ರೈವೇಟ್ ಏಜೆನ್ಸಿ ಡಬ್ಬಿ ಇಟ್ಕೊಂಡು ಆ ಡಬ್ಬಿಗೆ ಒಂದಿಷ್ಟು ಹೋಗವರು ಬರೋರು ನಮ್ಮ ರೈತರಿಗೆ ಹಿಂಸೆ ಮಾಡಿ ಹಿಂಸೆ ಮಾಡಿ ದುಡ್ಡು ವಸೂಲಿ ಮಾಡಿಕೊಂಡು ವಸೂಲಿ ಮಾಡ್ತಾರೆ ಅದನ್ನ ತಗೊಂಡು ಕೇಸಿ ಇವರು ಅಂಥದ್ರನ್ನ ಸೆಕ್ಯೂರಿಟಿ ಕೊಟ್ಕೊಂಡು ನಾನೊಬ್ಬ ಶಾಸಕರು ಒಬ್ಬ ಮಹಿಳೆ ಶಾಸಕರು ಹೇಳಕ್ಕೆ ಹೇಳಿದ್ರು ನನಗೆ ಗೌರವ ಇಲ್ಲ ಇವ್ರು ನಡ್ಕೊಳಕತ್ತಿತ್ತು ಹಂಗಾಗಿ ನಾನು ಮನೆಗೆ ಹೋಗ್ಯನ ಏನ್ ಮಾಡಲಿ ಅಲ್ಲಿ ಇವರಾಗ ಏನ್ಮಾಡ್ಲಿ ಒಂದು ಇದು ಒಂದು ಸಣ್ಣದೊಂದು ಡಬ್ಬಿತ್ತಿಗೆ ಇಲ್ಲಿ ನೋಡಿದ್ರೆ ಸರ್ವಿಸ್ ರೋಡ್ ಇಲ್ಲ ಮೂಲಭೂತ ಸೌಕರ್ಯ ಇಲ್ಲ ಯಾಕಂದ್ರೆ ರೈತ ಇಂಥ ಒಂದು ಇದು ಯಾಕಂದರೆ ಹುರ್ಗೆಲ್ಲ ತೊಗೊಂಡ್ಬಂದ್ರೆ ರೈತರಿಗೆ ಗಾಡಿಗಳಿಗೆ ಹೋಗೋಕ್ಕೆ ಜಾಗ ಇಲ್ಲ ಇಂಥ ಒಂದು ಇಲ್ಲಿಗಲ್ಲ ಟೋಲನ್ನು ನಿರ್ಮಾಣ ಮಾಡಿ ಇಡೀ ರಾಯಚೂರು ಜಿಲ್ಲೆಯಲ್ಲಿ ಎಲ್ಲಿ ಟೋಲ್ಗಳಿಲ್ಲ ಎಲ್ಲೆಲ್ಲಿ ಇಲ್ಲಿಂದ ಬೀದರ್ ತಾನೋದ್ರ ಟೋಲ್ ಇಲ್ಲ ಇಲ್ಲಿಂದ ಬಿಜಾಪುರ ತಾನೋದ್ರ ಟೋಲ್ ಇಲ್ಲ ಇಲ್ಲಿಂದ ಬಳ್ಳಾರಿ ತನ ಓದ್ರಿಲ್ಲ ಇಲ್ಲ ಉದ್ದೇಶ ಏನಂತಂದರೆ ಇದು ದೇವದುರ್ಗದಲ್ಲೇ ವಿಶೇಷವಾಗಿ ಬರೀ ಟೋಲ್ ಅಲ್ಲ ಟೋಲ್ ನಿರ್ಮಾಣ ಮಾಡಿದ್ದಷ್ಟೆಲ್ಲ ಪ್ರತಿಯೊಂದು ಇಲಾಖೆಯಲ್ಲಿ ಕೂಡ ನನ್ನ ನನ್ನ ಕೆಲಸ ಆಗ್ಲಾರ್ದಂಗೆ ಕಂಟ್ರೋಲ್ ಮಾಡಿ ಇಲ್ಲಿ ಸರ್ಕಾರ ವಿರೋಧ ಪಕ್ಷವನ್ನಾಗಿ ಅಧಿಕಾರಿಗಳನ್ನು ಬಳಸಿಕೊಂಡು ಇವತ್ತು ನನಗೆ ಹಿಂಸೆ ಕೊಡೋಕಾಗ್ತಾರೆ ನನಗೇನು ಬೇಕಾಗಿಲ್ಲ ನಾನು ರಾಜೀನಾಮೆ ಕೊಡಕತ್ತೀನಿ ಈ ಸರ್ ಅಧಿಕಾರ ಬೇಡ ನನ್ನ ಎಮ್ ಎಲ್ ಎ ಬೇಡ ಯಾಕಂದ್ರೆ ದೇವದರು ಜನ ನನ್ನ ಪಿಂಚಿನಿಂದ ಗೆಲ್ಲಿಸಿದ್ರು ಆದರೆ ನನಗೆ ಅಧಿಕಾರ ಮಾಡಕ್ಕೆ ಇವ್ರು ಯಾರು ಬಿಡ್ತಾ ಇಲ್ಲ ನನಗೆ ಭಾಳ ನೋವಾಗ ನಾನು ರಾಜೀನಾಮೆ ಕೊಡ್ತೀನಿ ಇಷ್ಟು ಹೇಳಿ ನಾನು ಎರಡು ಮತ್ತು ಮುಗಿಸ್ತೀನಿ ಯಾಕೆ ಬಿಡಪ್ಪ ನಾನು ಏನಾಗ